Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಮಗ ಕುಡಿಯಾಕ ನೀರಿಲ್ರಿ, ಎಡಾಕ್ ಹೋಗ್ಬೇಕಂದ್ರ ಶೌಚಾಲಯ ಇಲ್ರಿ, ಕುಂದ್ರಾಕ್ಬೇಕಂದ್ರ ಬೆಂಚ್ ಇಲ್ರಿ ಎಂದು ಸಮಸ್ಯೆಗಳ ಸುರಿಮಳೆಗೈದ ಮಕ್ಕಳು. ನಮಗೆ ಬರೋಬ್ಬರಿ ಒಂದು ವರ್ಷದಿಂದ ಆರು ತಿಂಗಳಿಂದ ಮೂರು ತಿಂಗಳಿಂದ ಕುಡಿಯೋಕೆ ನೀರಿಲ್ರಿ, ಅರ್ಜೆಂಟ್ ಎರಡಾಕ್ ಹೋಗ್ಬೇಕಂದ್ರ ಶೌಚಾಲಯ ಇಲ್ರಿ, ನಾವು ನೆಲದ ಮೇಲೆ ಕುತ್ಕೋಬೇಕಂದ್ರ ಕುಂದ್ರಾಕ ಡೆಸ್ಕ್ ಇಲ್ರಿ ಎಂದು ಮಕ್ಕಳು ತಮ್ಮ ಸಮಸ್ಯೆಗಳ ಸುರಿಮಳೆಗಳನ್ನು ಸುರಿದರು. ಇದು ಎಲ್ಲಿ ಅಂತೀರಾ? ಹಾಗಾದ್ರೆ ನೋಡೋಣ ಬನ್ನಿ. ಇದು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಮೇಗೇರಿ ಓಣಿಯಲ್ಲಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ದಿಢೀರ್ ಸ್ಥಳ ಭೇಟಿ ನೀಡಿ ಮಕ್ಕಳ ಸಮಸ್ಯೆ ಆಲಿಸಿದಾಗ ಮಕ್ಕಳು ತಮ್ಮ ಸಮಸ್ಯೆಗಳ ಸುರಿಮಳೆಗೈದರು.
ನಿಮ್ ನಿಮ್ಮ ಸರ್ ಗಮನಕ್ಕೆ ತೊಗೊಂಬಂದ್ರು ಒಂದು ವರ್ಷದಿಂದ ನೀರು ನಿಮ್ಮ ಸರ್ ನಿಮ್ಗೆ ಕರೆಕ್ಟ್ ಕೊಟ್ಟಿಲ್ಲ ಅಲ್ಲ, ಇದು ನೀವೇ ಹೇಳಿಕತ್ತೀರಾ ಅಥವಾ ಯಾರಾದ್ರೂ ಹೇಳಿಸ್ಕ ಹೇಳಕತ್ತಾರ ನಿಮ್ಮ ಜೊತೆ ಯಾರಾದ್ರು? ಈಗ ಒಂದು ವರ್ಷದಿಂದ ನಿಮ್ಮ ಸರ್ ನೀರಿಲ್ಲ ಅಂತ ಹೇಳಿರಿ ನೀವು. ನಿಮ್ಮ ಸರ್ ಏನೋ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ? ಹಾ, ತಗೊಂಡಿಲ್ಲ. ಒಬ್ರು ಹೇಳ್ರಿ, ಯಾರು ಒಬ್ರು ಹೇಳ್ರಿ.
ಕಳೆದ ಶನಿವಾರ ಶಾಲೆಗೆ ಮಕ್ಕಳಿಗೆ ಉಪಯೋಗಿಸಲು ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ಬೇಸತ್ತು ದಿಢೀರನೆ ಶಾಲೆಯ ಎಲ್ಲ ಮಕ್ಕಳು ಶಿಕ್ಷಕ ಸಿಬ್ಬಂದಿಗಳೊಂದಿಗೆ ಸರದಿ ಸಾಲಿನಲ್ಲಿ ಧಿಕ್ಕಾರ ಕೂಗುತ್ತಾ ತಹಸೀಲ್ದಾರ್ ಕಚೇರಿಗೆ ತೆರಳಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಅವರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರವರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀರಿನ ವ್ಯವಸ್ಥೆ ಬರುವ ಶುಕ್ರವಾರದೊಳಗೆ ಸರಿಪಡಿಸುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ಒಂದು ಪ್ರತಿಭಟನೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗಾಗಲಿ ಹಾಗೂ ಪೊಲೀಸ್ ಇಲಾಖೆಯಾಗಲಿ ಯಾವುದೇ ರೀತಿಯ ಮುನ್ಸೂಚನೆ ನೀಡದೆ, ಮಾಹಿತಿ ನೀಡದೆ ದಿಢೀರನೆ ಪ್ರತಿಭಟನೆ ಕೈಗೊಂಡಿದ್ದರ ಕಾರಣ ಡಿಡಿಪಿಐ ಅವರು ಸೋಮವಾರ ಮೇಗೇರಿ ಶಾಲೆಗೆ ಭೇಟಿ ನೀಡಿ ಯಾವುದೇ ಮುನ್ಸೂಚನೆ ನೀಡದೆ ಮಕ್ಕಳನ್ನು ಪ್ರತಿಭಟನೆಗೆ ಕರೆದುಕೊಂಡು ಹೋಗಿದ್ದು ಕಾನೂನು ಬಾಹಿರವಾಗಿದ್ದರ ಕಾರಣ ಸ್ಥಳ ಭೇಟಿ ಮಾಡಿ ಸಂಬಂಧಪಟ್ಟವರಿಗೆ ನೋಟಿಸ್ ಜಾರಿ ಮಾಡಲು ಬಿಇಒ ಅವರಿಗೆ ಸೂಚಿಸಿದ್ದರ ಹಿನ್ನೆಲೆಯಲ್ಲಿ ಮಂಗಳವಾರ ಗದಗ ಜಿಲ್ಲಾ ಮಕ್ಕಳ ಹಕ್ಕುಗಳ ರಕ್ಷಣಾಧಿಕಾರಿಗಳ ತಂಡ ದಿಢೀರನೆ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಸಮಸ್ಯೆ ಆಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಶಿಕ್ಷಕರನ್ನು, ಎಸ್ಡಿಎಂಸಿ ಅಧ್ಯಕ್ಷರನ್ನು ಜೊತೆಗೆ ಸ್ಥಳೀಯ ಮುಖಂಡರನ್ನು ಕರೆಸಿ ಜಿಲ್ಲಾ ಮಕ್ಕಳ ಹಕ್ಕುಗಳ ರಕ್ಷಣಾಧಿಕಾರಿಗಳು ಸಭೆ ನಡೆಸಿ ಸವಿವರವಾದ ಮಾಹಿತಿ ಪಡೆದು ಈ ಒಂದು ಪ್ರತಿಭಟನೆಯಲ್ಲಿ ಮಕ್ಕಳನ್ನು ಬಳಸಿದ ಸವಿವರಗಳನ್ನು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಪರಾಮರ್ಶಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ತಿಳಿಸಿದರು. ನಂತರ ಮಕ್ಕಳೊಂದಿಗೆ ರಕ್ಷಣಾ ಘಟಕದ ಅಧಿಕಾರಿಗಳು ಮಾತನಾಡಿ, ಇನ್ನು ಮುಂದೆ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಆದಲ್ಲಿ ತಾವು ಯಾವುದೇ ನಿರ್ಭೀತಿ ಇಲ್ಲದೆ ಒನ್ ಜೀರೋ ನೈನ್ ಏಟ್ ಇಲ್ಲವೇ ಒನ್ ಒನ್ ಟೂಗೆ ಕರೆ ಮಾಡಿ ಎಂದು ತಿಳಿಸಿದರು. Bureau report Shashidhar Sirasangi, Pratidhwani Kannada digital media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಎಷ್ಟನೇ ಕ್ಲಾಸ್ ನಿಮ್ದು?
Seventh class. ಎಷ್ಟು ದಿವಸದಿಂದ ಈ ನೀರಿದ್ದಿಲ್ಲ ಇಲ್ಲಿ ನಿಮ್ಮ ಸ್ಕೂಲ್ನಾಗ? ಭಾಳ ದಿವಸದಿಂದ. ಎಷ್ಟು ವರ್ಷ ಅಂದಾಜು? ಒಂದು ಎರಡು ಮೂರು ತಿಂಗಳಿಂದ ನೀರಿಲ್ಲ. ಹಾಂ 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 ಹಾಂ.
ಮೊದಲಿಗೆಲ್ಲ ಬರುತ್ತಲ್ಲ.
ಈಗ ನೀರು ಏನಾಗಿ ಏನಾಗಿ ಪ್ರಾಬ್ಲಮ್ ಆತಂತ ಗೊತ್ತಾಯ್ತು ನಿಮ್ಗೆ? ಗೊತ್ತಿಲ್ಲ. ಹೆಡ್ ಮಾಸ್ಟರ್ಗೆ ಏನಾರ ಕೊಟ್ಟಿದ್ರ ನೀರು ನಮಗೆ ಬರಲ್ಲ ಅಂತಂದೇಳಿ?
ಹೇಳಿದ್ರಿ ನಿಮ್ಮ ಶಾಲೆಗೆ ಹೆಡ್ ಮಾಸ್ಟರ್ಗೆ?
ಈಗ ನಮ್ಮ ಮನ್ಯಾಗ ನೀರು ಬರಲಿಲ್ಲ ಅಂದ್ರೆ ನಾವು ನಮ್ಮ ಅಪ್ಪಗೆ ಹೇಳ್ತೀವಿ, ಆ, ಅಪ್ಪಾಜಿ ಇವತ್ತು ನಾವು ನೀರು ಬಂದಿಲ್ಲ ಒಂದು ವಾರ ಆಯ್ತು ಅಂತೇಳಿ. ಹಂಗೆ ನೀವೇನಾದ್ರು ಆ, ಶಾಲಿ ಹೆಡ್ ಮಾಸ್ಟರ್ಗೆ ಸರ್ ನಮ್ಗೆ ನೀರು ಬರ್ ಹೇಳಿರಲ್ಲ, ಎಷ್ಟು ದಿವಸದಿಂದ ಹೇಳ್ತೀರಿ?
ಹೇಳಿರಿ. ಒಂದು ವಾರ ಆತ.
ಟ್ಯಾಂಕರ್ಲ್ಲೇ ತರಿಸಿ ತರಿಸಿ ಕೊಟ್ರು.
ಕೊಟ್ಟಿರಿ.
ಇಲ್ಲಿ ಪಟ್ಟಣ ಪಂಚಾಯತ್ಯಿಂದ ನಿಮ್ಗೆ ನೀರು ಸಪ್ಲೈ ಇದ್ದಿಲ್ಲ. ಹ್ಮ್ ಹ್ಮ್ ಹ್ಮ್. ಈ ನಿಮ್ಮಲ್ಲಿ ಒಂದು ಕಮಿಟಿ ಅಂತ ಇರ್ತೈತಿ ಹೇಳಿ, S D M C committee ಗಮನಕ್ಕೆ ಏನಾರ ತೊಗೊಂಡ್ ಬಂದಿದ್ದಾರೆ? ಏನು ತೊಗೊಂಡ್ ಬಂದಿಲ್ಲ? ಹ್ಮ್ ಹ್ಮ್ ಹ್ಮ್.
ಅವ್ರೆಲ್ಲರನ್ನು ಸೇರಿಸ್ಕೊಂಡು ಒಂದು ಕಮಿಟಿ ಇತ್ತು, ಶಾಲಾ ಅಭಿವೃದ್ಧಿ ಮೇಲು, ಶೌಚಾಲಯ, ನೀರು, ಬೆಂಚು.
ಮತ್ತೇನಾದ್ರೂ ಸಮಸ್ಯೆಗಳಿದ್ರೆ ಹೇಳ್ರಿ, ಮತ್ತೇನ್ ಸಮಸ್ಯೆಗಳು?
ಅದೇ ಅದೇ ಅದನ್ನ ಬಿಟ್ಟು ಇವನ್ ಮೂರು ಬಿಟ್ರ ಮತ್ತೇನ್ ಸಮಸ್ಯೆ ಐತಿ?
ಮತ್ತೇನು?
ಮತ್ತೇನ್ರಿ ಹೇಳ್ರಿ ಬೇಕಾ.
ಮೂಲಭೂತ ಸಮಸ್ಯೆಗಳು.
ಆಯ್ತಪ್ಪ, ಕೊಡಲಾರ ಪರಿಸ್ಥಿತಿ ತೊಗೊಂಬಂದಿಟ್ರು.
ಹ್ಞೂ ರೀ.
ನೀವು ಏನ್ ವ್ಯವಸ್ಥೆ ಮಾಡ್ಕೊಂತೀರ ಅದಕ್ಕೆ?
ಅದು ಮತ್ತು ನಿಲ್ಲಿಸ್ಬಾರ್ದಂತ ಆ ಥರ ನಾನು ತರಿಸಿ ತರಿಸಿ ಮಾಡಿದ್ದೀನಿ ಸರ್.
ಅಲ್ಲ, ನಿಮ್ ಸ್ವಂತ ಬಜೆಟ್ ಹಾಕಿದ್ರು ಅಥವಾ ಡಿಪಾರ್ಟ್ಮೆಂಟ್ ಇಂದ?
ಇಲ್ಲ, ಅದು ಅದೇನು ಅದಕ್ಕೆ ದುಡ್ಡು ಕೊಟ್ಟಿಲ್ಲ ರೀ. ಈಗ ಅಡ್ಗೆದಾರ ತಂದ್ರೆ ಅಲ್ಲಿ ಇಸ್ಕೊಂಡಿದ್ದೆ.
ಅಲ್ಲ ಸರ, ನಿಮ್ಮ ಇಲಾಖೆಯಿಂದ ನಿಮ್ಗೆ ಏನಾದ್ರು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಏನು ಬಜೆಟ್ ಏನಾರ ಐತೆ ಅದಕ್ಕೆ?
ಹ್ಞೂ. ಅದಕ್ಕೆ ವರ್ಷಕ್ಕೆ ಈಗ ಎರಡು ಒಂದು ಮೂರು ಸಾವಿರ.